ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಇಂದು ಖ್ಯಾತ ಸಾಹಿತಿ ಮತ್ತು ಸಂಗೀತ ನಿರ್ದೇಶಕರಾದ ಮಂಜು ಕವಿ ರವರ ಸಾಹಿತ್ಯದಲ್ಲಿ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಎಂಬ ಹಾಡಿಗೆ ಧ್ವನಿಯಾಗಿದ್ದ ಡಾಕ್ಟರ್ ಎಂ ರಾಮಚಂದ್ರರವರ ಕಂಠಸಿರಿಯಲ್ಲಿ ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು ಎಂಬ ಹಾಡು ಸುಂದರವಾಗಿ ಮೂಡಿಬಂದಿದ್ದು, ಧ್ವನಿ ಸುರುಳಿ ಕಾರ್ಯಕ್ರಮವು ಯಶಸ್ವಿಯಾಗಿ ಇಂದು ನಡೆದಿದೆ.
ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನು, ಯಾವ ಜಾತಿ ನಿನ್ನದು ಎಂದು ಕಬಳಿಸದಿರು ಯಾರನು.
ಎಲ್ಲಾ ಧರ್ಮದ ಧರ್ಮಗುರುಗಳಿಂದ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡಲಾಯಿತು.
ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ, ಬೆಳಕು, ನೀರನು.
ಸಮಾಜದ ಒಳಿತಿಗೆ ಇಂಥ ಸಾಹಿತ್ಯ ಹಾಗೂ ಇಂಥ ಹಾಡುಗಳು ಅತ್ಯಗತ್ಯ.
ರಾಮನಾಗಿ ಶಿವನಾಮವ ಜಪಿಸು, ರಹೀಮನಾಗಿ ಅಲ್ಲಾಗೆ ನಮಿಸು, ಕ್ರೈಸ್ತನಾಗಿ ಶಿಲುಬೆಯ ನೀ ಧರಿಸು.
ವಿಶೇಷವಾಗಿ ಯಾವ ಪದಗಳಲ್ಲಿ ಹೇಳಲಿಕ್ಕೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಆತ್ಮೀಯ ಸ್ನೇಹಿತರು ಅಂತ ಹೇಳ ಹೇಳೋದು ಏನು ಹೇಳೋದು ಅಂತ ಗೊತ್ತಿಲ್ಲ. ನಮ್ಮ ಮನೆಯವರು ಅಂತ, ನಮ್ಮ ಮನೆಯ ಸದಸ್ಯರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಎಂ ರಾಮಚಂದ್ರ ಅವರು, ಉರುಡಿ ಚಿನ್ನಿಯವರು, ನೀವೆಲ್ಲ ತಿಮ್ಮಕ್ಕವ್ರ ಬಗ್ಗೆ ಗೊತ್ತಿದೆ. ಅವರು ತುಂಬ ಕಷ್ಟದ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತಂಥವ್ರು ಉರುಡಿ ಚಿನ್ನಿಯವರು. ಮನೆಯ ಮನೆಯವರು ಕೂಡ ನಿಲ್ತಾರೋ ಇಲ್ವಾ, ಆ ಥರ ನಮ್ಮ ಜೊತೆ ನಿಂತಂಥವ್ರು. ಅವರ ನಮ್ಮ ವಿಶ್ವಾಸವನ್ನು ನೋಡಿ ಈಗ ಎಷ್ಟೋ ಜನರಿಗೆ ಅಸೂಯೆ ಶುರುವಾಗ್ಬಿಟ್ಟಿದೆ. ಆ ಭಾಗದಲ್ಲೆಲ್ಲ ಫೋನ್ ಮಾಡ್ತಾರೆ ನನಗೀಗ, ಉಮೇಶ್ ಅಣ್ಣ ಉರುಡಿ ಚಿನ್ನಿ ಒಬ್ಬನೇ ಇರೋದು, ನಾವಿಲ್ವಾ, ಏನು ಬೇಕು ಕೇಳು ಅಂತಾರೆ. ಇದೊಳ್ಳೆ ಹುಚ್ಚರ್ ಸಾವ ಆಯ್ತು, ಸವಾಸ ಆಯ್ತಲ್ಲ, ನಾ ಏನು ಕೇಳಲಿ ಅವರಿಗೆ, ಆಯಿತು ತಗೊಳ್ರಪ್ಪ ಆಯಿತು ಅಂತೇಳಿ ಫೋನ್. ಎಷ್ಟು ಫೋನ್ ಬರುತ್ತೆ ಅಂದರೆ ಈ ಕೆ ಆರ್ ಪುರಮು ಈ ಉರುಡಿ ಭಾಗದಲ್ಲಿ ಕನಿಷ್ಠ ವಾರದಲ್ಲಿ ಒಂದು ಇಪ್ಪತ್ತೈದು ಫೋನ್ ಆದರೂ ಬರುತ್ತೆ ನನಗೆ. ಉಮೇಶ್ ಅಣ್ಣ ಏನು ಬೇಕು ಹೇಳಿ, ನೀವು ಬರೀ ಉರುಡಿ ಚಿನ್ನಿನ ಹಿಡ್ಕೊಂಡು ಓಡಾಡ್ತಿರಲ್ಲ, ನಾವು ಬೇಡವಾ ಅಂತಾರೆ. ಕಷ್ಟದಲ್ಲಿದ್ದವ್ರನ್ನ ಬಿಟ್ಟು ಸುಖ ಬಂದಾಗ ಯಾರೋ ಜೊತೆಲಿ ಕುಣಿಯಕ್ಕೆ ಹೋದ್ರೆ ಏನು ಹೇಳ್ತಾರೆ ಹೇಳಿ, ಹೌದಲ್ವಾ? ನಾವು ಯಾವತ್ತೂ ವರ್ಷದ ಕೂಳನ್ನು ನೆನೆಸ್ಕೋಬಾರ್ದು, ವರ್ಷದ ಕೂಳನ್ನೇ ನೆನೆಸ್ಕೋಬೇಕು, ನಮ್ಮ ಗಾದೆ ಮಾತು, ಹೌದಲ್ಲ? ಹಾಗಾಗಿ ನಮ್ಮೊಬ್ಬರ ವಿಚಾರವನ್ನು ನಾನು ಹೇಳ್ತಾ ಇಲ್ಲ ಇಲ್ಲಿ, ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಬಹುತೇಕ ಉರುಡಿ ಚಿನ್ನಿಯವರ ಬಗ್ಗೆ ಸಮಾಜಕ್ಕೆ ಸರಿಯಾಗಿ ಗೊತ್ತಿಲ್ಲ. ಅವರು ಎಷ್ಟು ದಾನ ಧರ್ಮ ಮಾಡಿದಾನೆ ಅಂದ್ರೆ ಮಾಡಿದ್ದಾರೆ ಅಂದ್ರೆ ಯಾವ ಫಿಲಂ ಸ್ಟಾರ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಕೋಟಿ ಕೋಟಿ ದುಡ್ಡು ತಗೊಂತಾರಲ್ಲ, ಅವ್ರು ಮಾಡಕ್ ಸಾಧ್ಯನೇ ಇಲ್ಲ. ಯಾವ ರಾಜಕಾರಣಿನೂ ಮಾಡಕ್ ಸಾಧ್ಯ ಇಲ್ಲ. ನಿಮ್ಗೆ ರಾಜಕಾರಣಿಗಳ ಬಗ್ಗೆ ಗೊತ್ತಿರುತ್ತೆ, ಪಕ್ಕದ ಕ್ಷೇತ್ರದವ್ರು ಬಂದ್ರೆ ಒಂದು ಲೋಟ ನೀರು ಕೊಡಲ್ಲ. ಅವ್ರ ಕ್ಷೇತ್ರದ ಮತದಾರರಾದ್ರೆ ಬಾ ಅಂತ ಕರೆದು ಕೂರಿಸ್ಕೊಂತಾರೆ. ಪಕ್ಕದ ಕ್ಷೇತ್ರದ ಅವ್ರ ಕ್ಷೇತ್ರದ ವೋಟರ್ ಅಲ್ಲ ಅಂತ ಗೊತ್ತಾದ್ರೆ ಒಂದು ಲೋಟ ನೀರು ಕೊಡಲ್ಲ. ಅವ್ರು ಸತ್ಯ ತಾನೆ. ಆದ್ರೆ ಉರುಡಿ ಚಿನ್ನಿಯವರು ಇಡೀ ರಾಜ್ಯದ, ನಾನು ಎರಡು ವರ್ಷದ ಹಿಂದೆ ಎಲ್ಲ ಧಾರವಾಡದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಒಂದು ಒಂದೂವರೆ ಸಾವಿರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ವಿ. ಇಲ್ಲಿಂದ ಅಲ್ಲಿ ಹೋಗಿ ಎಷ್ಟು ಸಾವಿರಾರು ಜನ ಅಂದರೆ ರಾತ್ರಿ ಹತ್ತು ಗಂಟೆ ಆದರೂ ಜನ ಖಾಲಿ ಆಗಿಲ್ಲ, ಅಷ್ಟು ದೊಡ್ಡ ಕಾರ್ಯಕ್ರಮ. ರಾಮನಗರದಲ್ಲಿ ಈಗ ಎರಡು ಮೂರು ವರ್ಷದಿಂದ ಮಳೆ ಬಂದು ನೀರು.
ಒಳ್ಳೇದು ಮಾಡೋಗು, ಕೆಟ್ಟದಂತೂ ಬಯಸಬೇಡ. ನಮ್ಮ ಕೈಲಾಯ್ತಾ ಸಹಾಯ ಮಾಡುವ, ಇಲ್ವಾ ನೋಡಪ್ಪ ಆ ಮುಂದಲ ಮನೆ ಅವ್ರು ಕೊಡ್ತಾರೆ ಹೋಗಪ್ಪ ಅಂತೇಳಿ ಮುಂದಲ ಮನೆ ತೋರೋಣ ಅಂದರೆ ಕಲ್ಲಾಂತ ಕಲ್ಲಾಕುವಂಥ ಕೆಲಸ ಯಾರು ಮಾಡಬಾರ್ದು ಅಂತ. ಹಾಗೆ ನಾವು ಎಷ್ಟು ಪದಗಳ ಉಪಯೋಗಿಸ್ತಿರುವ ಸಾಲದು. ಉಡಿ ಚಿನ್ನಣ್ಣವ್ರಿಗೆ ಇದು ಯಾವುದೋ ಹಿಂದಿನ ಜನ್ಮದ ಪೂರ್ವ ಜನ್ಮದ ಪುಣ್ಯ. ಅವ್ರ ತಾಯಿ ತಂದೆಗಳು ಅಂಥ ಮಗನಿಗೆ ಜನ್ಮ ಕೊಟ್ಟಾರೆ ಅಂತಂದರೆ, ಕೃಷ್ಣ ದೇವಕಿ ಹೊಟ್ಟೆ ಒಳಗೆ ಹುಟ್ಟಿದ್ದು ಎಂಟನೇ ಮಗನಾಗಿ ಸೋದರ ಮಾವನು ಸಂಹಾರ ಮಾಡ್ದ. ಇನ್ನು ಮೊದಲು ಮೊದಲು ಹುಟ್ಟಿದವ್ರೆಲ್ಲರೂ ಸೋದರ ಮಾವ ಕಂಸ ಎಲ್ಲರೂ ಕೊಂದಾಕ್ತ. ಅಲ್ಲಿ ಉಳ್ಕೊಂಡವನೇ ಎಂಟನೇ ಮಗನಾಗಿ ಕೃಷ್ಣ. ಹಾಗೇನೆ ಹದಿನಾಲ್ಕನೇ ಮಗನಾಗಿ ಹುಟ್ಟಿದವರು ಡಾಕ್ಟರ್ ಅಂಬೇಡ್ಕರ್ ಅವರು. ಹದಿಮೂರು ಜನ ಇವ್ರಿಗೆ ಯಾಕೆ ಬುದ್ಧಿ ಇರಲಿಲ್ಲ? ಇವ್ರಿಗಿನ್ನ ಮೊದಲು ಮೊದಲೇ ಹುಟ್ಟಿದವ್ರಲ್ವೇ ಅವರೆಲ್ಲರೂ. ಇವ್ರಿದ್ದ ಇವ್ರ ಕಡೆ ಆಸಕ್ತಿ, ನಾನು ವಿದ್ಯೆದನ್ನ ಈ ರೀತಿ ಓದಬೇಕು ಅಂತ ಛಲ ತಗೊಂಡು ಓದ್ದವ್ರು ಯಾರು? ಅಂಬೇಡ್ಕರು. ಹಂಗೆ ಇವ್ರು ಯಾವುದೋ ಜನ್ಮದ ಪುಣ್ಯ. ನಮ್ಮ ಉಡಿ ಚಿನ್ನಣ್ಣವರು ಪಾಪ ಬಡವ್ರು ಕಂಡ್ರೆ ಕನಿಕರ ಇಟ್ಟು ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಾನು ಕೇಳೋದಷ್ಟೇ, ಕೆರೆಯ ನೀರೇ ಕೆರೆಗೆ ಚೆಲ್ಲು ಶಿವ, ನೀನೊಬ್ಬ ಒಲಿದು ಕೋಟಿ ಕೋಟಿ ಕೊಡುವುದಾದರೆ ಬಚ್ಚಿಟ್ಟು ಬಂಗ್ಲೆ ಬಂಗ್ಲೆ ಕಟ್ಸೋರು ಬೇರೆ ಜನಗಳಿದ್ರು, ಕೋಟಿ ಕೋಟಿ ಹಣ ಬಂದ್ರು ಬಡವರಿಗೆ ಯಾರು ಕಷ್ಟದಲ್ಲಿದ್ದಾರೆ ಅವರೆಲ್ಲರಿಗೂ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ ಅಂದರೆ ನಮ್ಮ ಹೂಡಿ ಚಿನ್ನಣ್ಣವರು ರಾಮಚಂದ್ರ ಮೂರ್ತಿ. ಅವ್ರಿಗೆ ನೂರಾರು ವರ್ಷ ಆಯುಷು ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ನಾನು ಅನ್ಕೊಳ್ತೀನಿ, ಇಡೀ ಭಾರತ ದೇಶದಲ್ಲಿ ಎಷ್ಟೊಂದು ಭಾಷೆಗಳಿದೆ, ಆ ಭಾಷೆಯಲ್ಲಿ ಡಬ್ಡಾಗಿ ಈ ಹಾಡು ಎಲ್ಲರಿಗೂ ಅಂಟಿಸಿ ಎಲ್ಲ ಒಂದು ಒಳ್ಳೆ ಒಳ್ಳೆ ಸಂದೇಶನ ಇಡೀ ಭಾರತ ದೇಶಕ್ಕೆ ಹೋಗುತ್ತೆ, ಇಡೀ ವಿಶ್ವ ವಿಶ್ವಕ್ಕೆ ಹೋಗುತ್ತೆ. ಇದು ಬಹಳ ಒಳ್ಳೆ ಕಾರ್ಯ. ಸೂಫಿ ಸಂತರ ಮಾರ್ಗದರ್ಶನ, ಜಾತಿ ಭೇದ ವಿಲ್ಲದೆ ಅವರ ಜೀವನ, ಅವರ ಚರಿತ್ರೆ, ಅದೇ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಈ ಹಾಡು ಬರೆದಿದ್ದಾರೆ ಅನ್ಸ್ಕೊಂತೀನಿ ನಾನು ಹೂಡಿ ಚಿನ್ನಿ ಅವರು.
ಮಂಜು ಕವಿ ಮಂಜು ಕವಿ ಮಂಜು ಕವಿ ಬರೆದಿದ್ದಾರೆ ಮತ್ತು ನಮ್ಮ ಹೂಡಿ ಚೀನಿ ಅವರು ಹಾಡಿದ್ದಾರೆ. ಬಹಳ ಸಂತೋಷ, ಬಹಳ ಸಂಭ್ರಮದ ವಿಷಯ. ಮನಸ್ಸು ಮನಸ್ಸುಗಳನ್ನು ಕದಡಿ ಕೋಮುವಾದಿತ್ಯದ ಹೆಸರಿನಲ್ಲಿ ಬೇರ್ಪಡಿಸೋ ಸನ್ನಿವೇಶನಗಳು ಎಷ್ಟೊಂದು ಎದುರಾದರೂ ಸಹ ಸೌಹಾರ್ದತೆ, ಸಹಬಾಳ್ವೆಗೆ ಮತ್ತು ನಮ್ಮ ಏಕತೆ, ಸಮಗ್ರತೆಗಾಗಿ ನಿಂತಿರುವಂತಹ ಒಳ್ಳೆ ವ್ಯಕ್ತಿಗಳು, ಅತ್ಯುತ್ತಮ ವ್ಯಕ್ತಿಗಳು ಕೂಡ ಸಹ ಈ ಜಗತ್ತಲ್ಲಿ ಇದ್ದಾರೆ ಅಂತ ಇವತ್ತು ಸಾಧಿಸಿ ನಮ್ಮ ಹೂಡಿ ಚಿನ್ನಿಯವರು, ಈ ಹಾಡು ಬರೆದಿರುವಂತಹ ಕವಿ ಮಂಜು ಅವರು, ಅವ್ರ ತಂಡದವರು ಎಲ್ಲರೂ ಒಂದು ಸಾಧಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಂದರೆ, ಒಂದು ಅದ್ಭುತವಾದ ಒಂದು ಗೀತೆನ ನಾವು ಎಮ್ ಕೆ ಆಡಿಯೋದಲ್ಲಿ ರಿಲೀಸ್ ಮಾಡಿದ್ದೀವಿ. ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು ಎನ್ನುವ ಒಂದು ಗೀತೆಗೆ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತರು ಅಣ್ಣನವರಾದಂಥ ಊಡಿ ಚಿನ್ನಿ ಅಣ್ಣನವರು ಧ್ವನಿ ನೀಡಿದ್ದಾರೆ. ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತಹ ಸಾಂಗು, ನಾವೆಲ್ಲ ಮಾನವ ಕುಲ ಒಂದೇ ಅನ್ನುವಂತಹ ಸಾಂಗು. ಈ ಗೀತೆಯನ್ನು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ಗಾಳಿಗಿಲ್ಲ, ನೀರಿಗಿಲ್ಲ, ಪ್ರಕೃತಿ ಎಲ್ಲರನ್ನೂ ಸಮಾನವಾಗಿ ಇವತ್ತು ಒಂದು ಕ್ಷಣ ಆ ಗಾಳಿ ನಿಂತು ಹೋದರೆ ಎಲ್ಲರೂ ನಾವು ಯಾರೂ ಇರಲ್ಲ ಅಂಥ ಒಂದು ಪ್ರಪಂಚದಲ್ಲಿ ಇವತ್ತು ಪ್ರಕೃತಿ, ಗಿಡ ಮರ ಇದೆಲ್ಲ ಯಾವ ಜಾತಿನೂ ಇಲ್ದಲೇ ನಮ್ಮನ್ನು ರಕ್ಷಣೆ ಮಾಡ್ತಾ ಇದೆ. ಅಂಥದ್ರಲ್ಲಿ ನಾವು ಯಾಕೆ ಜಾತಿ ಜಾತಿ ಅಂತ ಹೊಡೆದಾಡ್ತಾ ಇದ್ದೀವಿ? ದಯವಿಟ್ಟು ನಾವೆಲ್ಲ ಮಾನವ ಕುಲ ಒಂದೇ ಅನ್ನೋದನ್ನು ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋಂಥ ಒಂದು ಗೀತೆ ಬಿಡುಗಡೆ ಆಗಿದೆ. ತಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ನಮ್ಮ ಮೇಲಿರಲಿ. ಈ ಗೀತೆ ಈಗ ಆಲ್ರೆಡಿ ಎಮ್ ಕೆ ಆಡಿಯೋದಲ್ಲಿ ರಿಲೀಸ್ ಆಗಿದೆ. ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹೂಡಿ ಚಿನ್ನಿಯವರು ಹಾಡಿರೋದ್ರ ಬಗ್ಗೆ ಅದ್ರ ಬಗ್ಗೆ ಏನಂತೀರ?
ಸೊ ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಈ ಹಿಂದೆ ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟಿಯೊಳಗ ಅನ್ನ ಉಂಡರ ಏನೈತಿ, ನೀ ಸತ್ತರ ತೂತು ಮಾಡಲು ಮಣ್ಣಿನ ಮಡಿಕೆ ಬೇಕೈತಿ ಅನ್ನೋ ಒಂದು ಗೀತೆನ ಹಾಡಿದರು. ಅದು ಅದ್ಭುತವಾಗಿ ಎಲ್ಲ ಕಡೆ ತುಂಬ ಪ್ರಚಾರ ಆಯಿತು. ಅದಾದ ಮೇಲೆ ಸಾಲು ಮರದ ತಿಮ್ಮಕ್ಕನವ್ರ ಬಗ್ಗೆ ನೂರ ಹದಿಮೂರನೇ ವೈ ವರ್ಷದ್ದು ಒಂದು ಗೀತೆ ಬಿಡುಗಡೆ ಮಾಡಿದ್ರು. ಅದು ತುಂಬ ಚೆನ್ನಾಗಿ ಮೂಡಿ ಬಂತು. ಈಗ ಎಲ್ಲ ಸಮಾಜಕ್ಕೆ ಮೆಸೇಜ್ ಕೊಡೋಂತಹ ಒಂದು ಗೀತೆಗಳನ್ನ ಅವರು ಅವರು ಸಿಂಗರ್ ಅಲ್ಲ, ನಾನು ಹಾಡಬೇಕು ಅನ್ನೋ ಉದ್ದೇಶವೂ ಇಲ್ಲ. ಸೊ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕಾರ್ಯಗಳು, ಕೆಲಸಗಳು ಅವ್ರ ದನಿಲಿ ಬಂದರೆ ಚೆನ್ನಾಗಿರುತ್ತೆ ಅನ್ನೋ ನಮ್ಮ ಮನೋಭಾವದಿಂದ ನಾವು ಹಾಡ್ಸಿರೋದು. ಬಟ್ ಈಗ ಇವಾಗ ಬಿಡುಗಡೆ ಮಾಡಿರೋ ಗೀತೆ ನೋಡಿದ್ರೆ ಅದ್ಭುತವಾಗಿ ಇಂಪ್ರೂವ್ ಆಗಿದ್ದಾರೆ. ಮುಂಚೆ ಹಾಡಿದ ಗೀತೆಗಳಿಗಿಂತ ಈಗ ಹಾಡಿರೋ ಗೀತೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಆ ಧ್ವನಿನ ಟ್ಯೂನಪ್ ಮಾಡಿಕೊಂಡು ಅದ್ಭುತವಾಗಿ ಹಾಡಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಸಪೋರ್ಟು, ಸಹಕಾರ ನಮ್ಮ ಈ ಗೀತೆ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ನಾನು ಮನಸಾರೆ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಚಿತ್ರ ಈಗ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋ ಒಂದು ಚಿತ್ರ ಕೂಡ ನಮ್ಮ ಬಿಡುಗಡೆಗೆ ರೆಡಿಯಾಗಿದೆ. ಇದರ ನಿರ್ಮಾಪಕರು ಬಂದು ಸಿ ಎಸ್ ವೆಂಕಟೇಶ್, ಹಾಗೆ ಇದರ ನಿರ್ದೇಶಕ ಹಾಗೂ ಸಾಹಿತ್ಯ, ಸಂಗೀತ ಎಲ್ಲ ನಾನೇ ಸಂಯೋಜನೆ ಮಾಡಿದ್ದೀನಿ.
ಲಾವಣ್ಯ ವೈಭವಿ ಅಂತೇಳಿ ಮಕ್ಕಳ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಚೊಚ್ಚಲ ಗೀತೆ. ಇದರ ತಂದೆ ತಾಯಿ ಸುಚೇಂದ್ರ ಪ್ರಸಾದ್ ಸಂಗೀತ ಅಂತೇಳಿ ಅದ್ಭುತವಾದ ಟ್ರೈಲರು ಕೂಡ ಬಿಡುಗಡೆ ಆಗಿದೆ. ದಯವಿಟ್ಟು ಬಡವರ ಮಕ್ಕಳು ಬೆಳಿಬೇಕು ಕಂಡ್ರೆ ಚಿತ್ರನ ತಾವೆಲ್ಲರೂ ಪ್ರೋತ್ಸಾಹಿಸಿ ಬಡವರ ಮಕ್ಕಳನ್ನ ಬೆಳೆಸಿ ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್.
ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಿದ್ದೀವಿ ಅಷ್ಟೇ. ಏಕೆಂದರೆ ಈ ಸಮಾಜಕ್ಕೆ ಏನಾದರೂ ಒಂದು ಬದಲಾವಣೆ ಆಗಬೇಕು. ಈಗಿರೋ ಜನ್ರೇಷನ್ಗೆ ಬೇಕೇ ಬೇಕಾಗಿದೆ. ಈ ಜಾತಿ ಧರ್ಮಗಳ ನಡುವೆ ಯಾವ ರೀತಿ ರಾಜಕೀಯ ಮಾಡ್ತಾಯಿದ್ದಾರೆ, ಯಾವ ರೀತಿ ತಾರತಮ್ಯಗಳು ನಡೀತಾ ಇದೆ, ಮೇಲು ಕೀಳು ಅನ್ನೋ ಲೆಕ್ಕದಲ್ಲಿ ಏನು ಬಸವಣ್ಣವರ ಆಸೆಗಳೇನಿತ್ತು, ಕನಕದಾಸರ ಆಸೆ ಏನಿತ್ತು, ಏನೋ ಗೌತಮ ಬುದ್ಧರ ಆಸೆ ಏನಿತ್ತು, ಎಲ್ಲ ಮಹಾನುಭಾವರ ಆಸೆ ಏನಿತ್ತು ಅಂದರೆ ಮಾನವ ಜಾತಿ, ಮಾನವ ಕುಲ, ಮಾನವ ಧರ್ಮ ಅನ್ನೋ ಲೆಕ್ಕದಲ್ಲಿ ಹೋಗ್ಬೇಕು ಅನ್ನೋದು ಸಾರ್ತಾಯಿದ್ರು. ಆದರೆ ಈ ಜನ್ರೇಷನಲ್ಲಿ ಎಲ್ಲ ಮರೆತು ನಾವು ಬದುಕಿದ್ದೀವೋ ಸತ್ ಸಾಯ್ತೀವಿ ಅನ್ನೋದನ್ನು ಬಿಟ್ಬಿಟ್ಟು, ಯೋಚನೆ ಬಿಟ್ಟು ಈ ಜಾತಿ ಧರ್ಮಗಳ ವಿರುದ್ಧ ಬೆಂಕಿ ಇಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಇವತ್ತಿನ ದಿನ ನೀವು ನೋಡ್ತಾ ಇದ್ದಂಗೆ ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಯಾವ ಜಾತಿ ಅಂತ ಬ್ಲಡ್ ತೊಗೊಳ್ಳಲ್ಲ. ಯಾವ ರೈತ ಇವತ್ತು ಅನ್ನ ಮಾ ಬೆಳೀತಾ ಇದ್ದಾನೆ ರೈತ, ಆ ರೈತ ಯಾವ ಜಾತಿ ಅಂತ ನೋಡಲ್ಲ. ದೇಶ ಕಾಯೋ ಯೋಧ ಆಗಿರ್ಬೋದು, ಯಾವ ಧರ್ಮ ಅಂತಲೂ ನೋಡಲ್ಲ. ಮತ್ತು ಇನ್ನಿತರ ಎಲ್ಲದಕ್ಕೂ ಗಾಳಿ, ಬೆಳಕು, ನೀರು ಎಲ್ಲರಿಗೂ ಸಮಾನತೆಯಿಂದ ಸಿಗ್ತಾಯಿದೆ. ಮತ್ತು ಎಲ್ಲಿಂದ ಅವರವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಮೊದಲು ನಾವು ಮಾನವರಾಗಬೇಕು. ಮೊದಲು ಮಾನವನಾಗು, ಮೊದಲು ಮಾನವನಾಗು ಅಂತ ಹೇಳ್ಬಿಟ್ಟು ಏನು ಕವಿಗಳು ಹೇಳಿದ್ದಾರೆ. ನಮ್ಮ ಮನೋ ಮಾನವನಾಗಿ ಆಮೇಲೆ ಅವ್ರವ್ರ ಧರ್ಮನ ಅವ್ರವ್ರು ಪಾಲನೆ ಮಾಡಲಿ, ಬೇಡ ಅಂತ ಹೇಳಿಲ್ಲ. ಯಾರೇ ಒಂದು ಕೋಮು ಗಲಭೆಗಳನ್ನು ಎಬ್ಬಿಸೋದಾಗಲಿ, ಸ ತಾರತಮ್ಯಗಳು ಮಾಡೋದಾಗಲಿ, ಮೇಲು ಕೀಳು ಅಂತ ನೋಡ್ದಿರ ಸಮಾನತೆಯಿಂದ ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅಂತ ಲೆಕ್ಕದಲ್ಲಿ ಹೋಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಗೀತೆ. ಇದಕ್ಕೂ ಮುಂಚೆ ನಾನು ಕೋಟಿ ಕೋಟಿ ರೊಕ್ಕ ಗಳಿಸಿ ಅಂತ ಹೇಳ್ಬಿಟ್ಟು ಒಂದು ಹಾಡನ್ನು ಹಾಡಿದ್ದೆ. ಅದರಲ್ಲೂ ಅರ್ಥಪೂರ್ಣವಾದ ವಿಚಾರಗಳಿದ್ದಾವೆ. ನಾವು ಎಷ್ಟಕ್ಕೆ ಬದುಕಲಿ, ಕೋಟಿ ಎಷ್ಟೇ ಕೋಟಿ ಇದ್ರೂ, ಬಾ ಚಿನ್ನದ ಬ ತಟ್ಟೆಯಲ್ಲಿ ಊಟ ಮಾಡಿದ್ರು, ಬಂಗ್ಲೆಯಲ್ಲಿ ಬದುಕಿದ್ರು ಮಣ್ಣಿನ ಮಡಕೆನೇ ಗಟ್ಟಿ. ಮತ್ತು ಲಾಸ್ಟ್ಗೆ ನಮ್ಮ ಪ್ರಾಪರ್ಟೀಸ್ ಏನು ಕೋ ಕೋಟ್ಯಾಂತರ ರೂಪಾಯಿ ಆಸ್ತಿಗಳಿದ್ದಾವೆ, ಅದರಲ್ಲೂ ನಮ್ಮ ಹೆಸರುಗಳು ಇಲ್ದಂಗೆ ಆಗ್ಬಿಡ್ತವೆ. ಏನೋ ಪ ಪ ಏನೋ ಪೌತಿ ಖಾತೆ ಮಾಡ್ಕೊಂಬಿಡ್ತಾರೆ. ಆ ಲೆಕ್ಕದಲ್ಲಿ ಆ ಥರ ಇರುವಾಗ ನಾವು ಎಷ್ಟು ದುಡಿದ್ರೆ ಏನು, ಎಷ್ಟು ಇಟ್ಕೊಂಡ್ರೆ ಏನು, ದಾನ ಧರ್ಮ ಅನ್ನೋದು ಮಾಡಬೇಕು. ಎಲ್ಲರಲ್ಲೂ ಒಳ್ಳೆಯದಾಗಬೇಕು, ಸಮಾನತೆಯಿಂದ ಹೋಗಬೇಕು, ಎಲ್ರಿಗೂ ಮಾ ಸಹಾಯ ಮಾಡೋಂಥ ಕೆಲಸ ಆಗಬೇಕು ಅಂತ. ಮತ್ತು ಪರಿಸರ ವಿಚಾರವಾಗಿ, ಪರಿಸರವನ್ನು ಹಾಳು ಮಾಡ್ತಾ ಇರ್ತಾ ವಿಚಾರವಾಗಿ, ಪರಿಸರವನ್ನು ಉಳಿಸಿದಂಥ ಸಾಲುಮರದ ತಿಮ್ಮಕ್ಕನವರು ಇವತ್ತು ವಿಶ್ವಾದ್ಯಂತ ಒಂದು ಹೆಸರು ಮಾಡಿ ಹೆಸರುವಾಸಿಯಾಗಿದ್ದಾರೆ, ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ನೂರು ವರ್ಷಗಳ ನಂತರ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ ಅಂದರೆ ನಿಜವಾಗ್ಲೂ ವಿಶೇಷನೇ, ಇತಿಹಾಸ ಸೃಷ್ಟಿ ಮಾಡಿದಂಗೆನೆ. ಆ ರೀತಿಯಲ್ಲಿ ಅವರ ಒಂದು ಗೀತೆಯನ್ನು ಸಹ ನಾನು ಹಾಡಿದ್ದೀನಿ. ಇದೆಲ್ಲ ಒಂದು ಸಮಾಜಕ್ಕೆ ಒಳ್ಳೆಯದಾಗಲಿ, ಒಳ್ಳೆಯ, ಏಕೆಂದರೆ ನೀವು ನೋಡ್ತಾ ಇದ್ದೀರ, ಅಪ್ಪ ಲೋಜ ಅಮ್ಮ ಲೋಜ, ಕತ್ಲಲ್ಲಿ ಕರಡಿಗೆ ಏನೇನೋ ಅಂತ ಹಾಡುಗಳೆಲ್ಲ ಬರ್ತವೆ. ಅದನ್ನೆಲ್ಲ ಬಿಟ್ಟು ಇವತ್ತು ಸಮಾಜಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡುವಂಥ, ಸಮಾಜಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ನಾವು ಒಂದು ಹಾಡುಗಳನ್ನು ಹಾಡೋದಕ್ಕೆ ನಾನು ಮುಂದೆ ಬಂದೆ. ಮಂಜು ಕವಿಯವರು ಬಹಳ ಅದ್ಭುತವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಆಸೆ ಇತ್ತು, ನಾವು ಇವಾಗ ಏನು ಮಾಡ್ತಾಯಿದ್ದೀವಿ ಸರ್ವ ಧರ್ಮಗಳ ಸೇವೆ, ಯಾವ ಜಾತಿ ಯಾವ ಧರ್ಮ ಅಂದಿರ ನಾವು ಸಮಾನತೆಯಿಂದ ಎಲ್ರಿಗೂ ಎಲ್ಲ ಜಾತಿ ಧರ್ಮಗಳೆಲ್ಲ ಬಡವರಿರೋ ಕಾರಣದಿಂದ ನಾವೆಲ್ರಿಗೂ ಭಾರತೀಯರ ಸರ್ವಧರ್ಮಗಳ ಸೇವೆ, ಭಾರತೀಯರ ಸೇವಾ ಸಮಿತಿ ಅಂತ ಎಲ್ಲರೂ ಭಾರತರ ಭಾರತೀಯರ ಇದು ಸ್ವತಂತ್ರ ಕೊಟ್ಟ ದೇಶ, ಸಂವಿಧಾನ ಕೊಟ್ಟ ದೇಶ, ಎಲ್ಲರೂ ಸ್ವತಂತ್ರಕ್ಕಾಗಿ ಪ್ರಾಣ ಬಲಿದಾನಗಳನ್ನು ಕೊಟ್ಟು ನಮ್ಮ ನಾಡು ನುಡಿಗಾಗಿ ಪ್ರಾಣಗಳನ್ನು ಕೊಟ್ಟಂಥ ನಾಡು ಕರ್ನಾಟಕ ಇದು. ಈ ಕನ್ನಡ ನಾಡಿನ ಜನತೆಗೆ, ಈ ದೇಶದ ಜನತೆಗೆ ನಾವು ಸದಾ ಅವರೊಟ್ಟಿಗೆ ಬಡತನ ನಿರ್ಮೂಲನೆ ಆಗಬೇಕು ಅನ್ನೋ ಉದ್ದೇಶ. ಅಟ್ಲೀಸ್ಟ್ ದೇಶ ಎಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೂ ನನ್ನ ಇರತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಅಕ್ಕಪಕ್ಕದಲ್ಲಾದರೂ ನಾನು ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ, ಮನೋಭಾವದಿಂದ ಇವತ್ತು ಈ ಒಂದು ಹಾಡು ಹಾಡೋದಕ್ಕೆ ನಾನು ಮುಂದೆ ಬಂದೆ.
ಸರ್, ನೀವು ಪ್ರೊಫೆಷನಲ್ಸ್ ಅಂತ ಅಲ್ಲ, ಆದರೂ ಇದು ಮೂರನೇ ಸಾಂಗು ತುಂಬ ಅದ್ಭುತವಾಗಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಇದಕ್ಕೆ?
ಇದರಲ್ಲಿ ಅದ್ಭುತ ಅನ್ನೋದಕ್ಕಿಂತ ನಮ್ಮ ನೋವುಗಳನ್ನು ಹಂಚ್ಕೊಂಡಿದ್ದೀವಿ. ನಾವು ನೋಡ್ತಾ ಇರ್ತೀವಿ, ಎಲ್ಲೂ ಎಲ್ಲಾದರೂ ಹೋಗಲಿ, ಯಾವ ಒಂದು ರಾಜ್ಯಕ್ಕೆ ಯಾವ ಜಿಲ್ಲೆಗೆ ಹೋದ್ರೂ ತಾರತಮ್ಯಗಳು ಯಾವ ರೀತಿ ನೋಡ್ತಾರೆ, ಯಾವ ರೀತಿ ಜನರನ್ನು ದೂಷಣೆ ಮಾಡ್ತಾರೆ, ಕೀಳು ಮಟ್ಟದಲ್ಲಿ ನೋಡ್ತಾರೆ, ವಿರೋಧಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿ ನೋಡಿ ನಾವು ಇದನ್ನೆಲ್ಲ ಸಮಯ ನಾವು ಸರಿಪಡಿಸ್ಬೇಕು ಅನ್ನೋ ಪ್ರಯತ್ನ ಅಷ್ಟೇ ಇದು. ನಿಜವಾಗ್ಲೂ ಈ ಒಂದು ಹಾಡುಗಳಿಂದ ಏನಾದರೂ ಒಂದು ಒಂದು ಬದಲಾವಣೆ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಯಾಕೆಂದರೆ ಯಾವ ಮನುಷ್ಯತ್ವ ಇರತಕ್ಕಂಥವನು, ಮಾನವೀಯತೆ ಮನುಷ್ಯನಾಗಿ ಹುಟ್ಟಿರೋನು ಇದನ್ನು ನಿಜವಾಗ್ಲೂ ಕೇಳಿದ್ರೆ ಬದಲಾಗದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯನಾಗಿದ್ದರೆ ಅವನು ಮೃಗ ಪ್ರಾಣಿಗೆ ಇನ್ನಿತರ ಆಗಿದ್ದರೆ ಅವನು ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳೋ ಮನುಷ್ಯನಿಗೆ ಮಾತ್ರ ಈ ಒಂದು ಅರ್ಪಣೆ ಅಂತ ಹೇಳೋಕ್ಕೆ ಬಯಸ್ತೀನಿ ನಾನು.
Okay sir,
ಹೌದು, ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಈ ಜಾತಿ ಧರ್ಮ ಜಂಜಾಟ ಬದುಕು ಬಾಳು ಅಂತ ಒಂದು ಸಾಂಗನ್ನು ನಮ್ಮ ಮಂಜು ಕವಿಯವರು ರಿಲೀಸ್ ಮಾಡಿ ಸಾಹಿತ್ಯ ಸಂಗೀತದಲ್ಲಿ ನಮ್ಮ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಉಡಿ ಚಿನ್ನಣ್ಣವರ ಕಂಠಸ್ವರದಲ್ಲಿ ಒಂದು ಸಾಂಗನ್ನು ಬಿಡುಗಡೆ ಮಾಡಿದ್ವಿ ಇವತ್ತು. ಆ ಸಾಂಗಲ್ಲಿ ಯಾವ ಥರ ಅಂತಂದರೆ, ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇರೋದು ಈ ಜಾತಿ ಧರ್ಮ ಭೇದ ಭಾವನೆ ಅಂತ ಅಂದ್ಬಿಟ್ಟು ಅವ್ರ ಮೇಲೂ ಕೀಳು ಅಂತ ಅಂದ್ಬಿಟ್ಟು ಎಲ್ಲ ಬೆಂಕಿ ಇಟ್ಟು ಜಾತಿಗಳಲ್ಲೇ ಧರ್ಮ ಹುಟ್ಟಿಸಿ ತುಂಬ ಕೊಲಬೆಗಿರ್ಸ್ತಾ ಇದ್ದಾರೆ. ಅದರಿಂದ ಇದು ಅವ್ರದ್ದು ಒಂದು ನಾಲ್ಕನೇ ಸಾಂಗು. ಒಂದೊಂದು ಸಾಂಗಲ್ಲಿ ಒಂದೊಂದು ಮೆಸೇಜನ್ನು ಕೊಟ್ಟಿದ್ದಾರೆ.
ಹೌದು.
ಇವತ್ತು ಈ ಸಾಂಗಲ್ಲಿ ನಮ್ಮ ಈ ಜಾತಿ ಧರ್ಮ ನಿರ್ಮೂಲನೆ ಆಗಬೇಕಂತ ಅಂದ್ಬಿಟ್ಟು ಎಲ್ಲ ಧರ್ಮಗಳನ್ನು ಒಂದೇ ವೇದಿಕೆಯಲ್ಲಿ ಇವತ್ತು ವೇದಿಕೆಯಲ್ಲಿ ಕರೆಸಿ ಅವ್ರನ್ನ ಕೂರಿಸಿ ಸಮಾಜಕ್ಕೆ ತೋರಿಸಿ ಸುಮಾರು ವರ್ಷಗಳಿಂದ ಸಂಘಟನೆಯನ್ನು ಕಟ್ಟಿಕೊಂಡು ಸರ್ವಧರ್ಮಗಳು ಒಂದೇ ಸಮಾನತೆ ಅಂತ ಅಂದ್ಬಿಟ್ಟು ಸಂಘಟನೆಯನ್ನು ಕಟ್ಕೊಂಡು ಪ್ರತಿಯೊಂದು ವೇದಿಕೆಯಲ್ಲಿ ಅವ್ರು ಹೇಳ್ತಾ ಇದ್ರು, ಈ ಜಾತಿ ನಿರ್ಮೂಲನೆ ಆಗಬೇಕು ಅಂತ ಅಂದ್ಬಿಟ್ಟು. ಎಲ್ಲರೂ ಅವ್ರವ್ರ ಜಾತಿ ಪರವಾಗಿ ಒಂದೊಂದು ಸಂಘಟನೆಯನ್ನು ಕಟ್ಕೊಂಡು ಅವ್ರವ್ರಿಗಾಗಿ ಏನೋ ಅವ್ರವ್ರಿಗೆ ಬೇಕಾಗಿದ್ದನ್ನು ಅವರು ಮಾಡ್ಕೊಂಡು ಹೋಗ್ತಾಯಿದ್ರು. ಆದರೆ ಇವ್ರು ಆ ಥರ ಅಲ್ಲ. ಭಾರತೀಯ ಸೇವಾ ಸಮಿತಿ ಅಂತ ಅಂದ್ಬಿಟ್ಟು ಸರ್ವಧರ್ಮಗಳು ಒಂದೇ ಸಮಾನತೆ, ಒಂದೇ ವೇದಿಕೆಯಲ್ಲಿ ನಾವೆಲ್ಲರೂ ಭಾರತೀಯರಂತ ಅಂದ್ಬಿಟ್ಟು ಒಂದೇ ವೇದಿಕೆಯಲ್ಲಿ ತಗೊಂಡು ಹೋಗ್ಬೇಕಂತ ಅಂದ್ಬಿಟ್ಟು ಇವತ್ತು ಅದೇ ಮೆಸೇಜ್ ಆಗಿ ಇವತ್ತು ಈ ಸಾಂಗನ್ನು ಬಿಡುಗಡೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಇಡೀ ರಾಜ್ಯ ಮಟ್ಟದಲ್ಲೇ ಅಲ್ಲದೆ ನಮ್ಮ ದೇಶ ಮಟ್ಟದಲ್ಲೇ ಹರಳಬೇಕು. ಪ್ರತಿಯೊಬ್ಬರ ಕಿವಿಯಲ್ಲಿ ಇದು ಕೇಳಿಕೊಂಡು ಆದಷ್ಟು ಬೇಗ, ಇವಾಗ ಹೆಂಗೋ ಆಗಿದೆ, ಹುಟ್ಟೋ ಮಕ್ಳಿಗಾದರೂ ಈ ಜಾತಿ ಇರಬಾರ್ದು, ಜಾತಿ ಭೇದ ಏನೂ ಇರಬಾರ್ದು. ಒಂದೇ ನಾವು ಹುಟ್ಟಿದಾಗ ಮಾನವನಾಗಿ ಹುಟ್ಟಿದ್ದೀವಿ, ಸತ್ತೋವಾಗ ಮಾನವನಾಗಿ ಹುಟ್ತೀವಿ. ಇರೋ ತನಕನೂ ನಾವು ಜಾತಿ ಅನ್ನೋದು ಅದು ಮಾನವ ಜಾತಿ ಮಾನವ ಕುಲ ಒಂದೇ ಅಂತ ಅಂದ್ಬಿಟ್ಟು ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನಮ್ಮ ದೇಶದಲ್ಲಿ ಹೋಗ್ಬೇಕಂತ ಅಂದ್ಬಿಟ್ಟು ನಾನು ಅವ್ರಿಗೆ, ಮಂಜು ಕವಿಯವರಿಗೆ ಮತ್ತು ನಮ್ಮ ಚಿನ್ನಿಯಣ್ಣವ್ರಿಗೆ ಸ್ವಾಗತವನ್ನು ಬಯಸಿ ಧನ್ಯವಾದಗಳು ಹೇಳ್ತೀನಿ ಹೇಳ್ತೀನಿ. ನಮ್ಮ ಹೆಸರು ಆಂಜನಪ್ಪ ಯಾದವ್, ಭಾರತೀಯ ಸೇವಾ ಸಮಿತಿ ರಾಜ್ಯ ಉಪಾಧ್ಯಕ್ಷರು.
ಓಕೆ.
ತುಂಬ ಧನ್ಯವಾದಗಳು.